ಇದ್ದಿದ್ದು, ನಮಗೆ ಒಂದು ಗೌರವ ಪ್ರೀತಿ ತೋರಿಸ್ತಾ ಇದ್ದಿದ್ದು ದುಡ್ಡಿಗೋಸ್ಕರ. ಈಗ ನಾವು ದುಡ್ಡು ಇಲ್ಲ ಅಂತ ಅಂದು ಅವ್ರ ಪ್ರೀತಿ ಕಮ್ಮಿ ಆಯಿತು. ಆ ಕಷ್ಟಕ್ಕೆ ಪರಿಹಾರ ಅನ್ನೋದು ದುಡ್ಡಿಂದಲೇ ಆಗ್ತಾರೆ. ಎಲ್ರಿಗೂ welcome back to my channel. ಇವತ್ತಿನ ವಿಡಿಯೋ ಬಂದು ರಿಲೇಟಿವ್, ಫ್ರೆಂಡ್ಸ್ ಆ್ಯಂಡ್ money, ಈ ಮೂರಕ್ಕೂ ಕೂಡ ಏನು ಸಂಬಂಧ, ಈ ಸಂಬಂಧಗಳನ್ನ ಉಳಿಸ್ಕೊಳ್ಳಿಕ್ಕೆ ದುಡ್ಡು ಅನ್ನೋದು ಎಷ್ಟರಮಟ್ಟಿಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ಕೆಲವೊಂದು ನನ್ನ ಅನುಭವದ ಮಾತು ಕೂಡ ನಿಮ್ಮ ಜೊತೆಯಲ್ಲೂ ಕೂಡ ಈ ರೀತಿಯೆಲ್ಲ ಆಗುತ್ತಾ ಅನ್ನೋದನ್ನ ನೋಡಿ. ಏನು ಗೊತ್ತಾ, ಈಗ ಫ್ಯಾಮಿಲಿ ಅಂತಂದಾಗ ಸಂಬಂಧಿಕರು, ಅದು ದೂರದ ಸಂಬಂಧಿಕರಾಗಲಿ ಹತ್ತಿರದ ಸಂಬಂಧಿಕರಾಗಲಿ, ನಾವು ತುಂಬ ಚೆನ್ನಾಗಿದ್ದೀವಿ, ಒಳ್ಳೆ ಮಾತಾಡ್ತಾ ಇದ್ದಾರೆ, ಹೋಗಿ ಬಂದು ಎಲ್ಲ ಮಾಡ್ತಾಯಿದ್ದೀವಿ, ತುಂಬಾ ಚೆನ್ನಾಗಿದ್ದೀವಿ ಅಂತ ಅಂದಾಗ ಆ ದುಡ್ಡು ಅನ್ನೋದು ಮಧ್ಯೆ ಬಂದಾಗ ಎಷ್ಟೆಲ್ಲ ಬಿರುಕುಗಳು ಉಂಟಾಗ್ಬೋದು ಅನ್ನೋದ್ರ ಬಗ್ಗೆ ಫ್ರೆಂಡ್ಸ್ಗೂ. ಅಂದರೆ ನಿಜವಾದ ಸಂಬಂಧಿಕರು, ಸ್ನೇಹಿತೆಯರು ಯಾರು, ಅಥವಾ ಇವರು ದುಡ್ಡಿಗೋಸ್ಕರನೇ ನಾಟಕ ಮಾಡ್ತಾಯಿದ್ರ ಇಷ್ಟು ದಿನ, ಇವರು ದುಡ್ಡಿಗೋಸ್ಕರನೇ ಇಷ್ಟು ದಿನ ನಮ್ಮ ಜೊತೆ ಚೆನ್ನಾಗಿದ್ರ ಅನ್ನೋದು ನಮಗೇನೆ ಗೊತ್ತಾಗ್ತದೆ. ತುಂಬ ಚೆನ್ನಾಗಿರ್ತೀವಿ ಅಂದ್ಕೊಳ್ಳಿ. ಈಗ ತುಂಬ ಚೆನ್ನಾಗಿರಬೇಕಾದ್ರೆ ಅವರಿಗೆ ಒಂದು ದುಡ್ಡಿಂದ ಅವಶ್ಯಕತೆ ಬರ್ಬೋದು. ದುಡ್ಡಿನ ಅವಶ್ಯಕತೆ ಬಂದಾಗ ಅವ್ರಿಗೆ ಅನಿಸುತ್ತೆ, ಈಗ ನೋಡಿ ಪ್ರತಿಯೊಬ್ಬರಿಗೂ ಕೂಡ ಅನಿಸುತ್ತೆ, ಈಗ ನಮಗೆ ದುಡ್ಡಿನ ಅವಶ್ಯಕತೆ ಇದೆ, ಈಗ ನಾವೇನೋ ಒಂದು ವ್ಯವಹಾರ ಮಾಡ್ತಾಯಿದ್ದೀವಿ ಅನ್ಬೋದು, ಒಂದು ಮನೆ ಕಟ್ತಾ ಇರ್ಬೋದು, ಒಂದು ಮದುವೆ ಆಗ್ತಾ ಇರ್ಬೋದು ಮಕ್ಕಳದು, ಅಥವಾ ಮತ್ತು ನಾವೇನೋ ಒಂದು ಬಿಸ್ನೆಸ್ ಮಾಡೋಕ್ಕೆ ಕೈ ಹಾಕಿರ್ಬೋದು. ಏನಕ್ಕೆ ನಮಗೆ ದುಡ್ಡಿನ ಅವಶ್ಯಕತೆ ಬಂತು ಅಂದಾಗ, ಈಗ ನಾವು ಒಬ್ಬರು ರಿಲೇಷನ್ನಲ್ಲಿ ಇದ್ದಾಗ, ಈಗ ನಾವು ಒಬ್ಬರ ಜೊತೆ ಚೆನ್ನಾಗಿದ್ದೀವಿ, ಸಂಬಂಧಿಕರ ಜೊತೆ ಆಗಿರ್ಬೋದು ಅಥವಾ ಸ್ನೇಹಿತರ ಜೊತೆ ಆಗಿರ್ಬೋದು, ಚೆನ್ನಾಗಿದ್ದೀವಿ ಅಂದಾಗ ಅದು ಸಹಜ. ಸ್ವಲ್ಪ ಸಹಾಯ ಮಾಡ್ಬೋದೇನೋ ಕೇಳೋಣ, ಏಕೆಂದರೆ ಇವಾಗ ನಮಗೆ ತುಂಬಾ ಅವಶ್ಯಕತೆ ಇದೆ, ತುಂಬ ಜಾಗದಲ್ಲಿ ಕೇಳ್ದು ಮಾಡ್ದು, ಆದರೆ ನಮ್ಮದು ದುಡ್ಡಿನ ವ್ಯವಸ್ಥೆ ಆಗಲಿಲ್ಲ ಅಂತ ಅಂದಾಗ ಅದು ಕೇಳೋದು ಸಹಜ. ಒಂದು ಸಲ ಕೇಳೋಣ, ಈಗ ಕೊಟ್ಟರೆ ಕೊಡಲಿ, ಇಲ್ಲಾಂದರೆ ಪರವಾಗಿಲ್ಲ ಅಂತ ಅಂದ್ಕೊಂಡು ಈಗ ನಾವು ಒಬ್ಬರ ಹತ್ರ ದುಡ್ಡು ಕೇಳಿದಾಗ ಓಕೆ, ಅವರು ಕೊಡ್ಬೋದು ಅಥವಾ ಕೊಡ್ದಲೇ ಇರಲೂಬೋದು. ಈಗ ಕೊಟ್ಟರು ಅಂದಾಗ ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ನಮಗೆ ಹಣ ಕೊಟ್ಟಿರ್ತಾರೋ ನಾವು ಕೂಡ ಅಷ್ಟೇ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಹಣನ ಹಿಂದಿರುಗಿಸಿ ಕೊಡಬೇಕು. ಆವಾಗ ರಿಲೇಷನ್ ತುಂಬಾ ಚೆನ್ನಾಗಿರುತ್ತೆ. ಅಥವಾ ಅವ್ರ ಹತ್ರ ದುಡ್ಡು ಇಸ್ಕೋಬೇಕಾದ್ರೆ ನಾವು ತುಂಬ ಒಳ್ಳೊಳ್ಳೆಯದಾಗಿ ಮಾತಾಡಿ ಅವ್ರು ವಾಪಸ್ ಅವ್ರ ದುಡ್ಡು ಕೇಳಿದಾಗ
ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡದಲೇ ಇದ್ದಾಗ.
ಆಗ ಸಂಬಂಧ ಅನ್ನೋದು ಉಳ್ಕೊಳ್ಳೋದಿಲ್ಲ, ಹೌದಲ್ವ್ರಾ? ಆವಾಗ ಈಗ ಅವ್ರ ಹತ್ರ ನಮಗೆ ಆ ಸಮಯದಲ್ಲಿ ದುಡ್ಡು ಕೊಡಲಿಕ್ಕಿಲ್ಲ ಅಂದರೂ ಕೂಡ ಏನಾದರೂ ರೀಸನ್ ಹೇಳ್ಬೋದು. ಅಥವಾ ಈಗ ಕೆಲವೊಂದು ಸಲ ಸಂಬಂಧ ಉಳಿಸ್ಕೊಳ್ಳೇಬೇಕು ಅಂತಂದರೆ ಅವರು ಯಾವುದಾದ್ರೂ ರೀತಿಯಲ್ಲಿ ದುಡ್ಡ ಹೊಂಚಿ ಕೊಡ್ಬೋದು, ಹೌದಲ್ವರ? ಈಗ ಕೆಲವೊಂದು ಸಂಬಂಧಗಳಿರುತ್ತೆ. ಮತ್ತು ಕೆಲವೊಬ್ಬರು ಹೆಂಗೆ ಅಂತಂದರೆ, ಈಗ ನಾವು ದುಡ್ಡು ಕೇಳ್ತೀವಿ ಅಲ್ವರ, ಈಗ ಅವ್ರ ಹತ್ರ ಎದುರುಗಡೆಯವ್ರ ಹತ್ರ ದುಡ್ಡು ಇರೋದಿಲ್ಲ, ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂತ ಹೇಳ್ದಾದ್ಮೇಲೆ ನಾವು ಸುಮ್ಮನೆ ಆಗಬೇಕು. ಮಾಮೂಲಿ ಹೇಗೆ ನಾವು ಮಾತಾಡ್ತೀವೋ ಅಥವಾ ಹೇಗೆ ನಾವು ಚೆನ್ನಾಗಿರ್ತೀವೋ ಆ ರೀತಿ ಅವ್ರೇನಾದರೂ ಕೂಡ ನಮ್ಮ ಜೊತೆ ಚೆನ್ನಾಗಿದ್ದಾರೆ ಅಥವಾ ನಾವು ಅವ್ರ ಜೊತೆ ಚೆನ್ನಾಗಿದ್ದೀವಿ ಅಂದಾಗ ಅವಾಗ ನಮಗೆ ರಿಯಲೈಸ್ ಆಗಬೇಕು, ಇವರು ನಿಜವಾಗ್ಲೂ ಕೂಡ ದುಡ್ಡಿಗೋಸ್ಕರ ಸ್ನೇಹ ಸಂಬಂಧನ ಬೆಳೆಸಿಲ್ಲ ಅಥವಾ ಇಟ್ಕೊಂಡಿಲ್ಲ. ಈಗ ಒಂದು ಗುಡ್ ರಿಲೇಷನ್ಶಿಪ್ ಅಂತ ಅಂದಾಗ ಈಗ ನಮಗೆ ಅವ್ರಿಗೆ ಒಳ್ಳೆ ಸಂಬಂಧ ಇದೆ, ಈಗ ನಾವು ಅವ್ರ ಮನೆಗೆ ಹೋಗ್ತೀವಿ, ಅವರು ನಮ್ಮ ಮನೆಗೆ ಬರ್ತಾರೆ, ನಾವು ಮಾತಾಡ್ತೀವಿ, ಒಳ್ಳೆಯದಾಗಿ ಇರ್ತೀವಿ, ನಮ್ಮ ಕಷ್ಟ ಸುಖನ ಅವ್ರ ಜೊತೆ ಹಂಚ್ಕೋತೀವಿ, ಅವರು ಅವ್ರ ಕಷ್ಟ ಸುಖನ ನಮ್ಮ ಜೊತೆ ಹಂಚ್ಕೋತಾರೆ ಅಂತ ಅಂದಾಗ ಅವರಿಗೆ ಅವಶ್ಯಕತೆ ಬರುತ್ತೆ ಅಂತ ಅಂದ್ಕೊಳ್ಳಿ. ಯಾವುದಾದ್ರೂ ಒಂದು ದುಡ್ಡು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕತೆ ಬಂದೇ ಬರುತ್ತೆ. ಏಕೆಂದರೆ ಇತ್ತೀಚೆಗೆ ನಮ್ಮ ಕಷ್ಟದಲ್ಲಿ 99% ಆ ಕಷ್ಟಕ್ಕೆ ಪರಿಹಾರ ಅನ್ನೋದು ದುಡ್ಡಿಂದಲೇ ಆಗೋದ್ರಿಂದ ದುಡ್ಡು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕತೆ ಬಂದೇ ಬರುತ್ತೆ. ಈಗ ಫ್ಯಾಮಿಲಿಯವ್ರ ಹತ್ರ ದುಡ್ಡೇ ಕೇಳಬಾರ್ದು, ಸ್ನೇಹಿತರ ಹತ್ರ ದುಡ್ಡೇ ಕೇಳಬಾರ್ದು, ಅದೇ ಫ್ರೆಂಡ್ಶಿಪ್ನಲ್ಲಿ ಅನ್ನೋದೇನಿಲ್ಲ. ಕೇಳ್ಬೋದು, ಅವರು ಕೇಳ್ಬೋದು, ನಾವು ಕೇಳ್ಬೋದು. ಆದರೆ ದುಡ್ಡನ್ನ ಕೇಳಿದಾಗ ಎದುರುಗಡೆಯವರು ಇಲ್ಲ ಅಂತ ಅಂದಾಗ ನಾವು ತಕ್ಷಣ ಇನ್ನು ಹಾಂ ನಾವು ಇಷ್ಟು ವರ್ಷದ ಸ್ನೇಹ ಸಂಬಂಧ ಸ್ವಲ್ಪ ದುಡ್ಡು ಕೇಳ್ದೋ ಇಲ್ಲ ಅಂತ ಅಂದ್ಬಿಟ್ರಲ್ಲ ಅಂತ ಅಂದ್ಕೊಂಡು ಅವರು ಇನ್ನು ಫೋನ್ ಮಾಡೋದೇ ಬಿಡ್ಬೋದು, ನಮ್ಮ ಜೊತೆ ಮಾತಾಡೋದೇ ಇರ್ದಲೇ ಇರ್ಬೋದು. ಆವಾಗ ನಾವು ಅರ್ಥ ಮಾಡ್ಕೋಬೇಕು, ಹಾಂ ಇವರು ಇಷ್ಟು ದಿನ ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದಿದ್ದು ಇವ್ರಿಗೆ ಯಾವಾಗಲಾದರೂ ದುಡ್ಡಿನ ಅವಶ್ಯಕತೆ ಬಂದಾಗ ನಮ್ಮ ಹತ್ರ ಕೇಳಲಿಕ್ಕೆ, ಆ ಸಂದರ್ಭದಲ್ಲಿ ನಮ್ಮನ್ನು ಯೂಸ್ ಮಾಡ್ಕೊಳ್ಳಿಕ್ಕೇ ಇವ್ರು ನಮ್ಮ ಜೊತೆ ಇಷ್ಟು ದಿನ ನಾಟಕ ಮಾಡಿದ್ರಾ ಅನ್ನೋದು ನಮ್ಮ ಮನಸ್ಸಿಗೆ ಬಂದ್ಬಿಡುತ್ತೆ. ಅದು ನಿಜವೂ ಕೂಡ ಹೌದು ಅಲ್ವ್ರಾ? ಈಗ ನೋಡಿ, ದುಡ್ಡು ಕೇಳಬಾರ್ದು ಅನ್ನೋದೇನಿಲ್ಲ, ಕೇಳಬೇಕು. ಈಗ ಕೇಳಿದ ಮೇಲೂ ಕೂಡ ಎದುರುಗಡೆಯವರು ಇಲ್ಲ ಅಂತ ಅಂದಾಗ ಆ ರಿಲೇಷನ್ನು ನಮ್ಮ ಹಾಗೇ ಮುಂದುವರಿಬೇಕು. ಆ ಮಾತಾಡುವ ರೀತಿಯಾಗಿರ್ಬೋದು, ಅದು ಅವರು ನಮಗೆ ಕೊಡ್ತಾ ಇರುವಂತಹ ಗೌರವ, ಪ್ರೀತಿ, ನಾವು ಅವ್ರಿಗೆ ತೋರಿಸುವಂಥ ಗೌರವ, ಪ್ರೀತಿ, ಅದು ಹಾಗೇ ಇದ್ದರೆ ಅದು ನಿಜವಾದ ಸಂಬಂಧ, ಸ್ನೇಹ ಅಂತ ಹೇಳ್ಬೋದು. ಈಗ ಅವ್ರು ದುಡ್ಡು ಕೇಳಿದರು ನಾವು ಇಲ್ಲ ಅಂದು ಅಂತ ಅಂದ್ಬಿಟ್ಟು ಅವ್ರು ಮಾತಾಡೋದೇ ಬಿಡೋದು, ಫೋನ್ ಮಾಡೋದೇ ಬಿಡೋದು, ಆ ಮಾತಿನಲ್ಲಿ ನಮ್ಮದು ಒಂದು ಅದು ಇರ್ತಲ್ಲ ಒಂದು ಸಂಬಂಧ ಅನ್ನೋದು ಆ ಮಾತಿನಲ್ಲೇ ಕಂಡು ಬಂದ್ಬಿಡುತ್ತೆ. ಅವ್ರ ಮಾತಿನಲ್ಲಿ, ಎದುರುಗಡೆ ಮಾತಿನಲ್ಲಿ ನಮಗೆ ತೋರಿಸ್ತಾ ಇರುವಂಥ ಪ್ರೀತಿ ಗೌರವಗಳು ಮುಂದೆನೂ ಕೂಡ ಇದೆ ಅಂದಾಗ, ಈಗ ಮುಖಕ್ಕೆ ಮುಖ ಕೊಟ್ಟು ಮಾತಾಡಿದಾಗ ಅದು ಅಷ್ಟು ಪ್ರೀತಿ ಆ ಮಾತಿನಲ್ಲಿ ತೋರಿಸಿದಾಗ, ಹಾಂ ಇದೊಂದು ನಿಜವಾದ ಪ್ರೀತಿ. ಅದು ಯಾವುದೇ ಸಂಬಂಧಗಳಾಗಿರ್ಬೋದು ಅಥವಾ ಸ್ನೇಹಗಳಾಗಿರ್ಬೋದು, ಇಲ್ಲ ಇವರು ದುಡ್ಡಿಗೋಸ್ಕರ ನಮ್ಮ ಸ್ನೇಹ ಬೆಳೆಸಲಿಲ್ಲ, ಅಥವಾ ನಾವು ಅವ್ರಿಗೆ ದುಡ್ಡಿಗೋಸ್ಕರ ಸ್ನೇಹ ಸಂಬಂಧ ಇಟ್ಕೊಳ್ಳಿಲ್ಲ, ಇದು ನಿಜವಾದ ಸ್ನೇಹ ಸಂಬಂಧ ಅನ್ನೋದು. ಅದು ನಿಜವಾಗ್ಲೂ ಆ ರೀತಿ ಸ್ನೇಹ ಸಂಬಂಧಗಳು ಕೊನೆವರೆಗೂ ಕೂಡ ಇರುತ್ತೆ. ಆದರೆ ಈಗ ನಾವು ದುಡ್ಡು ಕೇಳ್ದೋ ಅವ್ರು ಇಲ್ಲ ಅಂತಂದರು ಅಂದ್ಬಿಟ್ಟು ಹಾಂ ದುಡ್ಡು ಇಟ್ಕೊಂಡು ಸಹ ಕೊಡಲಿಲ್ಲ, ನಿಮಗೆ ಗೊತ್ತಾ ನಮ್ಮ ಹತ್ರ ದುಡ್ಡಿದೆ ಅಥವಾ ಇಲ್ಲ ಅಂತಂದು? ಅದು ನಮಗೆ ಗೊತ್ತಿಲ್ಲ ಅಲ್ವರ. ನಿಜವಾಗ್ಲೂ ಅವ್ರ ಹತ್ರ ದುಡ್ಡಿದೆ, ದುಡ್ಡು ಇಟ್ಕೊಂಡು ಸಹ ಕೊಡ್ತಾ ಇಲ್ಲ ಅಂದರೆ ಅವ್ರದ್ದು ವೈಯಕ್ತಿಕ ವಿಚಾರ ಅಲ್ವರ. ಯಾರಿಗೆ ನಾವು ಯಾರಿಗೂ ಯಾವುದಕ್ಕೂ ಕೂಡ ನಾವು ಜಬರ್ದಸ್ತಿ ಮಾಡಲಿಕ್ಕಾಗಲ್ಲ. ಇತ್ತೀಚೆಗೆ
ಪರಿಸ್ಥಿತಿ ಒಂದೇ ಸಮ ಇರೋದಿಲ್ಲ. ಏಕೆಂದರೆ ಇವತ್ತು ನಾವು ಹಣ ಕೇಳ್ದೋ ಅವ್ರು ಕೊಡಲಿಲ್ಲ ಅಂದ್ಬಿಟ್ಟು ನಾವು ಸಂಬಂಧನೇ ಕಡ್ದು ಹಾಕ್ಬಿಟ್ಟು ಇನ್ಯಾವಾಗಲೂ ಮತ್ತೆ ನಮಗೆ ಹಣಕಾಸು ಬೇಕು, ನಮಗೆ ಹಣಕಾಸಿನ ಅವಶ್ಯಕತೆ ಇದೆ ಅಂತ ಅಂದಾಗ ಮತ್ತೆ ನಾವು ಯಾವ ಮುಖ ಒತ್ತಿ ಅವ್ರ ಹತ್ರನ ಹಣ ಕೇಳೋಕ್ಕಾಗುತ್ತೆ? ಅದಕ್ಕೆ ಹೇಳೋದು, ಯಾವುದೇ ರೀತಿ ಸಂಬಂಧದಲ್ಲಿ ಸ್ವಾರ್ಥ ಅನ್ನೋದನ್ನ ಇಟ್ಕೊಳ್ಳೋಕೆ ಹೋಗಬಾರ್ದು. ಈಗ ಎದುರುಗಡೆಯವ್ರ ಹತ್ರ ದುಡ್ಡು ಇಲ್ದಲೇ ಕೂಡ ಇರಬಹುದು. ನಾವು ಇಷ್ಟು ವರ್ಷದ ಸಂಬಂಧದಲ್ಲಿ ನಾವು ಹಣ ಕೇಳಿದ ಮೇಲೂ ಕೂಡ ಅವ್ರು ಇಲ್ಲ ಅಂತಿದ್ದಾರೆ ಅಂತ ಅಂದಾಗ ಅವ್ರ ಹತ್ರ ಇಲ್ದಲೇ ಕೂಡ ಇರ್ಬೋದು. ಆ ಪರಿಸ್ಥಿತಿನ ನಾವು ಕೂಡ ಅರ್ಥ ಮಾಡ್ಕೋಬೇಕು. ಏಕೆಂದರೆ ಪ್ರತಿಯೊಬ್ಬರು ಕೂಡ ಎಲ್ಲ ವಿಷಯಗಳನ್ನು ಕೂಡ ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ. ಅವ್ರದ್ದು ಕೂಡ ಒಂದು ಪರ್ಸ್ನಲ್ ಅಂದರೆ ವೈಯಕ್ತಿಕ ವ್ಯವಹಾರಗಳು ಅಥವಾ ವೈಯಕ್ತಿಕ ಏನೋ ವಿಚಾರಗಳು ಇರ್ಬೋದು. ಈಗ ಅವ್ರ ಹತ್ರ ದುಡ್ಡು ಇಲ್ದೇನೇನೂ ಕೂಡ ಇರ್ಬೋದು. ಹಾಗನ್ಬಿಟ್ಟು ನಾನು ದುಡ್ಡು ಕೇಳಿದೆ ಅವ್ರು ಕೊಡಲಿಲ್ಲ ಅಂದ್ಬಿಟ್ಟು ನಮ್ಮ ಸಂಬಂಧ ಕಳ್ಕೊಂಡ್ರೆ ಮತ್ತೆ ಇದೇ ರೀತಿ ಪರಿಸ್ಥಿತಿ ಇನ್ನೊಂದು ದಿವಸ ಬಂದಾಗ ನಾವು ಯಾವುದೇ ರೀತಿ ಮುಖ ಹೊತ್ಕೊಂಡು ಅವ್ರ ಹತ್ರ ನಾವು ಹಣ ಕೇಳಲಿಕ್ಕಾಗಲ್ಲ.
ನಾನು ಹೇಳೋದಿಷ್ಟೇ, ಈಗ ಸ್ನೇಹ ಸಂಬಂಧದಲ್ಲಿ ಹಣಕಾಸಿನ ವ್ಯವಹಾರ ಮಾಡಬೇಡಿ ಅಂತ ನಾನು ಹೇಳೋದಿಲ್ಲ. ಹಣಕಾಸಿನ ವ್ಯವಹಾರ ಮಾಡಿದರೂ ಕೂಡ ನಾವೇ ಆಗಿರ್ಬೋದು, ಎದುರುಗಡೆಯವರು ಆಗಿರ್ಬೋದು, ನಮ್ಮ ದುಡ್ಡ ಇಸ್ಕೊಂಡು ಅದೇ ರೀತಿಯಲ್ಲಿ ಪ್ರೀತಿಯಿಂದ ನಮಗೆ ವಾಪಸ್ ಕೊಟ್ಟಾಗ, ಅಥವಾ ನಾವು ಅವ್ರ ದುಡ್ಡನ್ನು ಇಸ್ಕೊಂಡು ನಾವು ಕೂಡ ಅದೇ ಸ್ನೇಹ ಪ್ರೀತಿಯಿಂದ ಅವರಿಗೆ ವಾಪಸ್ ಕೊಟ್ಟಾಗ, ಮತ್ತು ನಮ್ಮ ಮಾತಿನಲ್ಲಿ ಬದಲಾವಣೆ ಇಲ್ಲದೆ ಇದ್ದಾಗ ಅದು ರಿಯಲ್, ಅದು ನಿಜವಾದ ಸ್ನೇಹ ಸಂಬಂಧ. ಅಥವಾ ನಾವು ಒಬ್ರನ್ನ ದುಡ್ಡು ಕೇಳಿದಾಗ ಅವರು ಇಲ್ಲ ಅಂದರು ಅಂದ್ಬಿಟ್ಟು ನಮ್ಮ ಮಾತಿನ ವರಸೆ ಚೇಂಜ್ ಆದಾಗ ನಾವು ಅಂದ್ಕೋಬೇಕು, ಇವರು ಇಷ್ಟು ವರ್ಷಗಳ ಕಾಲ ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದಿದ್ದು, ನಮಗೆ ಒಂದು ಗೌರವ ಪ್ರೀತಿ ತೋರಿಸ್ತಾ ಇದ್ದಿದ್ದು ದುಡ್ಡಿಗೋಸ್ಕರ. ಈಗ ನಾವು ದುಡ್ಡು ಇಲ್ಲ ಅಂತ ಅಂದು ಅವ್ರ ಪ್ರೀತಿ ಕಮ್ಮಿ ಆಯಿತು, ಆಯಿತಾ? ಇದನ್ನು ನಾವು ಅಂದ್ಕೊಂಡು ಹಾಗಾಗಿ ಆ ರೀತಿ ನಮಗೆ ಪ್ರೀತಿ ಬೇಕಾ ಅನ್ನೋದನ್ನ ನಾವೇ ಡಿಸೈಡ್ ಮಾಡಬೇಕು. ಹಾಗಾಗಿ ಈ ದುಡ್ಡು ಅನ್ನೋದು ಮಧ್ಯದಲ್ಲಿ ಬಂದಾಗ ನಮಗೆ ನಿಜವಾದ ಪ್ರೀತಿ ಯಾವುದು, ನಿಜವಾದ ಸಂಬಂಧಿಕರು ಯಾವುದು, ನಿಜವಾದ ಸ್ನೇಹ ಯಾವುದು ಅನ್ನೋದು ದುಡ್ಡಿಂದ ನಾವು ತುಂಬ ಚೆನ್ನಾಗಿ ರಿಯಲೈಸ್ ಮಾಡ್ಕೋಬಹುದು. ಆಗ್ಬಿಡುತ್ತೆ ಗೊತ್ತಾ? ಕೆಲವೊಂದು ಭಿನ್ನಾಭಿಪ್ರಾಯಗಳು ಮೂರನೇಯವರಿಂದಲೂ ಕೂಡ ನಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ನಿಜವಾಗ್ಲೂ ಕೂಡ ಅವರು ಯಾವುದೇ ರೀತಿ ಬೇಜಾರ ಮಾಡ್ಕೊಂಡಿರಲ್ಲ, ಮೂರನೇಯವರಿಂದ ನಮಗೆ ಹಾಂ ಇವ್ರು ನಿಜವಾಗ್ಲೂ ಬೇಜಾರ ಮಾಡ್ಕೊಂಡವ್ರೇನೋ ಅನ್ನೋ ರೀತಿಯಲ್ಲೂ ಕೂಡ ಅನುಭವ ಆಗುತ್ತೆ. ಆದರೆ ಅದನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅದು ಅರ್ಥ ಆಗುತ್ತೆ ಕೂಡ ಪ್ರತಿಯೊಬ್ಬರಿಗೂ ಕೂಡ. ನಾನು ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ದುಡ್ಡಿಗೋಸ್ಕರ ಸ್ನೇಹ ಸಂಬಂಧ ಬೆಳೆಸ್ತೀವಿ ಅಂತ ಬಂದರೆ ದಯವಿಟ್ಟು ಆ ಸ್ನೇಹ ಸಂಬಂಧನೇ ಬೇಡ. ದುಡ್ಡು ಅನ್ನೋದು ನಾವು ಮಧ್ಯದಲ್ಲಿ ತರಲ್ಲ, ಅಥವಾ ದುಡ್ಡು ಕೇಳಿದ ಮೇಲೂ ಕೂಡ ನಾವು ಇಲ್ಲ ಅಂತ ಹೇಳಿದಾಗ ಆ ರಿಲೇಷನ್ ಅನ್ನೋದು ಯಾವತ್ತೂ ಕೂಡ ಮುಗಿಯೋದಿಲ್ಲ. ಅದೊಂದು ನಮ್ಮದು ರಕ್ತ ಸಂಬಂಧ ಅಥವಾ ಒಂದು ಒಳ್ಳೆ ಒಳ್ಳೆ ಸ್ನೇಹ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕೂಡ ನಾವು ಸ್ನೇಹ ಬೆಳೆಸ್ತೀವಿ, ಸಂಬಂಧ ಬೆಳೆಸ್ತೀವಿ ಅಂತ ಅಂದರೆ ಅದು ಒಳ್ಳೆ ಗುಡ್ ಅಂತಂದರೆ ಒಂದು ಆರೋಗ್ಯಕರವಾದ ಸಂಬಂಧ, ಸ್ನೇಹ ಅದು ತುಂಬ ದಿನ ಇರುತ್ತೆ. ಅಂದರೆ ತುಂಬ ದಿನ ಅಂತ ಅನ್ನೋದಕ್ಕಿಂತ ಅದು ಜೀವನ ಪೂರ್ತಿ ಆ ಸ್ನೇಹ ಸಂಬಂಧ ಅನ್ನೋದು ಉಳಿಯುತ್ತೆ.